ರಾಜ್ಯ ಸರ್ಕಾರದ ಅಂಡರಲ್ಲಿ ಸಾಕಷ್ಟು ಸಂಸ್ಥೆಗಳು, ಇಲಾಖೆಗಳು, ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ಗೂ ಒಂದಷ್ಟು ಇಲಾಖೆಗಳಿರ್ತಕ್ಕಂಥದ್ದು ಸಹಜ. ಆದರೆ ರಾಜಕಾರಣ ಬಣ್ಣ ಬೆಳೀತಕ್ಕಂಥದ್ದು ಸೂಕ್ತ ಅಲ್ಲ. ಅವ್ರಿಗೆ ಅಧಿಕಾರ ಅವ್ರಿರ್ತಕ್ಕಂಥದ್ದು ಸ್ವಯಂ ಅಧಿಕಾರ ಅವ್ರಿಗೆ ಎಲ್ಲ ಸರ್ಕಾರಗಳು ಕೊಟ್ಟಿರ್ತಕ್ಕಂಥದ್ದು. ಸುಮಾರು ರಾಜಕಾರಣಿಗಳ ವ್ಯಾಪಾರಸ್ಥರನ್ನ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಕಂಡುಹಿಡಿತಕ್ಕಂಥ ಕೆಲಸ ಅವ್ರದ್ದು, ಬರೀ ರಾಜಕಾರಣಿಗಳು ಒಬ್ಬರದೇ ಅಲ್ಲ. ಇವತ್ತು ಸುಬ್ಬಾರೆಡ್ಡಿಯವರು ಏನು ಸನ್ಯಾಸಿ ಅಲ್ಲ, ಓನ್ಲಿ ರಾಜಕಾರಣಿ ವ್ಯಕ್ತಿ ಅಲ್ಲ ಅವರು. ಸಾಕಷ್ಟು ಸಾಕಷ್ಟು ಅವರು ಬಾರುಗಳು, ವೈನ್ಸು ವ್ಯಾಪಾರಕ್ಕೆ ಪ್ರಸಿದ್ಧ ಅವರು. ಅದ್ರ ಜೊತೆಗೆ ರಿಯಲ್ ಎಸ್ಟೇಟು ಮಾಡ್ತಾರೆ. ಸಾಕಷ್ಟು ಸಾಕಷ್ಟು ಹಣ ಟ್ರಾನ್ಸಾಕ್ಷನ್ ಮಾಡ್ತಕ್ಕಂಥದ್ದು ಅವರ ಉದ್ಯೋಗ. ಜೊತೆಗೆ ರಾಜಕಾರಣಿ ಕೂಡ ಆಗಿದ್ದಾರೆ ಅವರು. ಮೊದಲು ಮೂಲತಃ ರಾಜಕಾರಣಿ ಅಲ್ಲ ಅವರು. ಮೂ ಅವರು ಬಂದಿರತಕ್ಕಂಥದ್ದು ವ್ಯಾಪಾರ ಮಾಡೋದು, ಬೆಳವಣಿಗೆ ಬೆಳೆದಿದ್ದಾರೆ, ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ, ಸಮಾಜ ಸೇವೆ ಮಾಡಿದ್ದಾರೆ, ಜನರು ಗುರುತಿಸಿದ್ದಾರೆ, ದೇ ಎಲ್ಲ ಜನರು ನಂಬಿಕೆಯಿಂದ ಓಟ್ ಹಾಕಿದ್ದಾರೆ. ಹಂಗಂತ ಹೇಳಿ ಇವತ್ತು ಯಾವುದೋ ಒಂದು ಆ ಕ್ಷೇತ್ರದಲ್ಲಿ ಎಲೆಕ್ಷನಲ್ಲಿ ಅಫಿಡವಿಟಲ್ಲಿ ಕೊಟ್ಟಿರ್ತಕ್ಕಂಥದ್ದು ತಪ್ಪಿದೆ ಅಂತೇಳಿ ಬಿ ಜೆ ಪಿ ಅಭ್ಯರ್ಥಿ ಅವ್ರ ಮೇಲೆ ಕೇಸ್ ಹಾಕಿ ಎರಡು ವರ್ಷ ಆಗಿದೆ, ಕೇಸ್ ನಡೀತಾ ಇದೆ. ಆದರೆ ಅಫಿಡವಿಟ್ ಕರೆಕ್ಟ್ ಇಲ್ಲ ಅಂತಕ್ಕಂಥದ್ದು ಕೇಸ್ ನಡೀತಾ ಇದೆ. ಕೇಸ್ ನಡೀತಾ ಇದ್ದ ಒಂದು ಆ ಸಂದರ್ಭದಲ್ಲಿ ಅವ್ರಿರ್ತಕ್ಕಂಥ ಇಡಿ ದಾಳಿ ಏನು ಆಗಿದೆ ಅದು ರಾಜಕಾರಣ ಬಣ್ಣ ಬಳಿರ್ತಕ್ಕಂಥದ್ದು ತಪ್ಪಿದೆ. ಅವ್ರದ್ದು ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರೆ, ಅವರು ತುಂಬ ಎಲ್ಲ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ಆತಂಕ ಯಾಕೆ ಬೇಕು? ಇಡಿ ದಾಳಿ ಮಾಡಿದ್ದಾರೆ, ಕ್ಲೀನ್ ಆಗಿದ್ರೆ ಕ್ಲೀನ್ ಚಿಟ್ ಕೊಟ್ಟು ಹೋಗ್ತಾರೆ, ತಲೆ ಯಾಕೆ ಕೆಡಿಸ್ಕೋಬೇಕು? ಹತಾಶರಾಗಿ ರಾಜಕಾರಣ ಬಣ್ಣ ಬಳಿತಕ್ಕಂಥದ್ದು ಸೂಕ್ತ ಅಲ್ಲ. ಏನಿದ್ರೂ ಅವರು ಎದುರಿಸ್ಬೇಕು, ಕ್ಲೀನ್ ಚಿಟ್ ತಗೋಬೇಕು, ಜನರಿಗೆ ಮಾದರಿ ಆಗಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಪದೇ ಪದೇ.